ರಾಜ್ಯ ಮತ್ತು ಬೆಂಗಳೂರು ನಗರದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಈ ಆಚರಣೆಗೆಗೋಸ್ಕರ ನಮ್ಮ ಪರಮಪೂಜ್ಯರು ಶ್ರೀ ಶ್ರೀ ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿ ಸವದತ್ತಿ ಪೀಠ ಹಾಗೂ ನಮ್ಮ ಮಹದೇಶ್ವರ ಬೆಟ್ಟ ಸರಗೂರಯ್ಯನವರು, ತಿಮ್ಮಸ್ವಾಮಿ ಗುರುಗಳು ಕೊಳ್ಳೇಗಾಲ ಹಾಗೂ ನಮ್ಮ ಚಿರ್ಕೋಡ್ ಸಾಹೇಬರು ಹಾಗೂ ನಮ್ಮ ಜಯಶ್ರೀ ಮೇಡಮ್ನವರು, ವಿಷ್ಣುಲಾಕುರವರು ಹಾಗೂ ಎಲ್ಲ ಶ್ರೀನಿವಾಸ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಎಲ್ಲರ ನೇತೃತ್ವದಲ್ಲಿ ಇವತ್ತು ಬಹು ಅದ್ಧೂರಿಯಾಗಿ ಒಂದು ನಮ್ಮ ಭಗೀರಥ ಜಯಂತಿ ಆಚರಣೆ ಇವತ್ತು ಇಲ್ಲಿ ಗಾಂಧಿ ಭವನದಲ್ಲಿ ತುಂಬ ಸುಂದರವಾಗಿ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ಇದಕ್ಕೆ ನಮ್ಮ ಫಾರ್ಮರ್ CJ, ಸರ್ವೋಚ್ಚ ನ್ಯಾಯಾಲಯದ ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ MN Venkatachalaiah ಸಾಹೇಬರು ಬಂದು ಉದ್ಘಾಟನೆ ಮಾಡಿ, ಬುಕ್ ಬಿಡುಗಡೆ ಮಾಡಿ, ನಳಿನ್ ಕುಮಾರ್ ಕಟೀಲ್ ಜಿ ಅವರು ಬಂದು ಕೂಡ ಉದ್ಘಾಟನೆ ಮಾಡಿ ಹೋದರು ಈ ಕಾರ್ಯಕ್ರಮನ. ಈ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡೋಕ್ಕೋಸ್ಕರ ಎಲ್ಲ ನಾವು ಮಾಡಿದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಅಜ್ಜಾರು ಒಂದು 7 ಕೋಟಿ ಓಂ ನಮ ಶಿವಾಯ ಬರೀಬೇಕು ಅಂತೇಳಿ ಜಪವನ್ನು ಈಗಾಗಲೇ 2 ಕೋಟಿ ಬರೆದಿದ್ದಾರೆ. ಇನ್ನು 5 ಕೋಟಿ ರಾಜ್ಯ ತುಂಬ ಬರೆಸ್ತಾ ಇದ್ವಿ. ಅಜ್ಜಾರ್ ಸಂಕಲ್ಪದಂತೆ ಆ 7 ಕೋಟಿ ಜಪವನ್ನು ಬರೆದು ಕಂಪ್ಲೀಟ್ ಮಾಡಿ ಎಲ್ಲ ನಾವು ಉಪ್ಪಾರ ಸಮಾಜದ ಬಾಂಧವರೆಲ್ಲ ಸೇರಿ ಎಲ್ಲ ಅದನ್ನು ಬರೆದು ಮುಗಿಸಿ ನವಂಬರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಮತ್ತು ಯೋಗಿ ಆದಿತ್ಯನಾಥ್ ಜಿಯವ್ರನ್ನ, ಶಿವರಾಜ್ ಚೌಹಾಣ್ ಜಿಯವ್ರನ್ನ, ಭೂಪೇಂದ್ರ ಯಾದವ್ ಜಿಯವ್ರನ್ನ, ಹಲವಾರು ಗಣ್ಯಮಾನವ್ರನ್ನ ಡೆಲ್ಲಿಂದ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಸುಮಾರು ಒಂದು 3ರಿಂದ 4 ಲಕ್ಷ ಜನಸಂಖ್ಯೆಯನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ದೇಶಾದ್ಯಂತ ಏನು 12 ಕೋಟಿ ಉಪ್ಪಾರ ಸಮಾಜ ನಾವು ಜನಸಂಖ್ಯೆ ಇದ್ದೀವಿ. ಬಿಹಾರ, UP, Varanasi, ಹಲವು ಎಲ್ಲ ಸ್ಟೇಟಲ್ಲಿ ಕೂಡ ಉಪ್ಪಾರ ಜನತೆ, ಕರ್ನಾಟಕದಲ್ಲಿ ಕೂಡ 40 ಲಕ್ಷ ಜನಸಂಖ್ಯೆಯನ್ನು ಉಪ್ಪಾರ ಹೊಂದಿದ್ದೀವಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ನಾವು ಸಂಕಲ್ಪ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ನವೆಂಬರಂದು ಆ ಕಾರ್ಯಕ್ರಮವನ್ನು ಅಪಾಯಿಂಟ್ಮೆಂಟ್ ತಂದು, ಪ್ರಧಾನಿಗಳ ಅಪಾಯಿಂಟ್ಮೆಂಟ್ ಟೈಮ್ ಫಿಕ್ಸ್ ಮಾಡ್ಕೊಂಡು ನಾವು ಹೋಗಿ ತಗೊಂಡು ಅವ್ರನ್ನೆಲ್ಲ ಕರೆಯುವಂಥ ಕೆಲಸ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉಪ್ಪಾರ ಸಮಾಜವನ್ನು ನಾವೆಲ್ಲ ಒಂದುಗೂಡಿಸಿ ಒಂದು ಒಗ್ಗಟ್ಟು ಮಾಡ್ಕೊಂಡು ಏನು ನಮ್ಮ ಎಲ್ಲರೂ ಇದೀವಿ ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬೀದರಿಂದ ಚಾಮರಾಜನಗರ ತನಕ ಇವತ್ತು ಈ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಿದರೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಮಾಜದಲ್ಲಿ ಏನೇ ಇದ್ರೂ ಕೂಡ ಸಮಾಜದಲ್ಲಿ ಇರ್ತಾರೆ, ಸಮಾಜದಲ್ಲಿ ಏನು ಮಾಡಲ್ಲ, ಇವತ್ತು ಕಾರ್ಯಕ್ರಮ ಮಾಡಿಲ್ಲ, ಯಾವುದು ಮಾಡಿಲ್ಲ, ಸುಮ್ಮನೆ ಎಲ್ಲೋ ಕುತ್ಕೊಂಡು ಏನೋ ಗಾಳಿಯಲ್ಲಿ ಗುಂಗುಣಿ ಅಂತ ಮಾತುಗಳನ್ನ ಕೆಲವರು ಆಡ್ತಾರೆ. ನಾವು ಅವಿವೇಕಿಗಳು ಮಾತಾಡಿದ್ರೆ ನಾವೆಲ್ಲ ಗಮನ ಕೊಡಲ್ಲ. ಆನೆ ಹೋಗ್ತಾ ಇದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ, ಅದು ಸಹಜ, ಅದು ಮಾನವ ಧರ್ಮದಲ್ಲಿ ಸಹಜ. ಅದು ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳ್ತಾ ಇರ್ತವೆ. ಕೆಲವೊಂದು ನಾಯಿಗಳು, ಒಂದು ಎರಡು ಮೂರು ನಾಯಿಗಳು ಬೊಗಳ್ತಾ ಇರ್ತವೆ. ಅವ್ರಿಗೆಲ್ಲ ನಾವು ಯಾವುದೇ ಒಂದು ಗಮನವನ್ನು ಕೊಡಲ್ಲ. ನಾವು ನಡ್ಕೊಂಡು ನಮ್ಮ ಬಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ಈ ಸಮಾಜವನ್ನು ಒಂದು ದೊಡ್ಡ ಯಶಸ್ವಿಯಲ್ಲಿ ಈ ಉಪ್ಪಾರ ಸಮಾಜನ ಮುಂದೆ ಕೊಂಡೊಯ್ಯಬೇಕು. ಮುಂದಿನ ದಿನಗಳಲ್ಲಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಒಂದು 6ರಿಂದ 7 ಜನ MLAಗಳು ತಗೊಂಡು MLAಗಳು ಆಗ್ಬೇಕು. ಕರ್ನಾಟಕ ರಾಜ್ಯದ ಉಪ್ಪಾರ ಸಮಾಜ ಸುಮಾರು ಒಂದು 4 ಜನ MPಗಳು ಆಗ್ಬೇಕು. ಅದನ್ನು ಕೇಳೋಕ್ಕೆ ಮುಂದಿನ ದಿನಗಳಲ್ಲಿ ಈ ನಿರ್ಣಯಕ್ಕೋಸ್ಕರ ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಜನಸಂಖ್ಯೆಯ ಬಲಾಬಲವನ್ನು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೋಸ್ಕರ ಇದೆಲ್ಲ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಾಗಾಗಿ ಇವರೆಲ್ಲರೂ.